ಸಾಮಾಜಿಕ ಜಾಲತಾಣ ಯೂಟ್ಯೂಬ್ ವೀಕ್ಷಕರೆಲ್ಲರಿಗೂ ಕ್ರೈಸ್ತ ವರ್ಷಾರಂಭದ ಹೃತ್ಪೂರ್ವಕ ಶುಭಾಶಯಗಳು. ಸ್ನೇಹಿತರೆ, ESMA ಕಾಯ್ದೆ ಕೇಂದ್ರ ಸರ್ಕಾರ 1968ರಲ್ಲಿ ಮೊದಲ ಬಾರಿಗೆ ಈ ಕಾಯ್ದೆಯನ್ನು ಪರಿಚಯಿಸಲಾಗ್ತದೆ. ಕೇಂದ್ರ ಸರ್ಕಾರದ ನೌಕರರು ಸರ್ಕಾರದ ಗಮನಕ್ಕೆ ತರದೆ ದಿಢೀರಂತ ಮುಷ್ಕರ ಮಾಡಿದಾಗ ಆ ನೌಕರರನ್ನು ಅವ್ರ ಬೇಡಿಕೆಗಳು ನ್ಯಾಯಯುತವಾಗಿದ್ದರೂ ಸಹ ಯಾವುದೇ ಮುನ್ಸೂಚನೆ ಇಲ್ಲದೆ ಮುಷ್ಕರ ಮಾಡಿದಂಥ ನೌಕರರನ್ನು ಸರ್ಕಾರವೂ ಕೂಡ ಮುನ್ಸೂಚನೆ ಇಲ್ಲದೆ ವಜಾ ಮಾಡುವಂಥ ಕಾನೂನೇ ESMA ಕಾಯ್ದೆ. ಬರಬರುತ್ತಾ ಅದನ್ನು ಅಗತ್ಯ ಸೇವೆಗಳ ನಿರ್ವಹಣಾ ಕಾಯ್ದೆ ಅಂತೇಳಿ ಪರಿಷ್ಕರಣೆ ಮಾಡಲಾಗ್ತದೆ. ಇವತ್ತು ರಾಜ್ಯ ಸರ್ಕಾರಗಳು ಆ ಖಾತೆಯನ್ನು, ಅಂದರೆ ಆ ಕಾಯ್ದೆಯನ್ನು ಆಗೊಮ್ಮೆ ಈಗೊಮ್ಮೆ ಬಳಸಿದ್ದು ಉಂಟು. ಆ ಕಾಯ್ದೆಯನ್ನು ಬಳಸೋದಿಕ್ಕೆ ಸರ್ಕಾರಗಳು ಸಹ ಹೆದರುತ್ತವೆ. ಕಾರಣ ಇಷ್ಟೇ, ಸರ್ಕಾರಿ ನೌಕರರ ನ್ಯಾಯಯುತ ಬೇಡಿಕೆಗಳನ್ನು ನಾವು ಈಡೇರಿಸುವ ನಿಟ್ಟಿನಲ್ಲಿ ಉದಾಸೀನತೆ ತೋರಿ ನಾವು ESMA ಕಾಯ್ದೆಯನ್ನು ಜಾರಿ ಮಾಡಿದ್ರೆ ನಂತರದ ಬರ್ತಕ್ಕಂಥ ಚುನಾವಣೆಗಳಲ್ಲಿ ಆ ನೌಕರರು ನಮ್ಮನ್ನು ವಿರೋಧ ಮಾಡ್ತಾರೆ, ಚುನಾವಣೆಗಳಲ್ಲಿ ವಿರೋಧಿಸ್ತಾರೆ. ಆಗ ನಾವು ಆಡಳಿತ ಪಕ್ಷದಲ್ಲಿರೋರು ಮುಂದೆ ವಿರೋಧ ಪಕ್ಷಕ್ಕೆ ಹೋಗ್ಬೇಕಾಗ್ತದೆ ಅನ್ನೋವಂಥ ಭಯ. ಅದಕ್ಕೆ ಉದಾಹರಣೆ ಸನ್ಮಾನ್ಯ ಜಯಲಲಿತಾ ಅವರವರು ತಮಿಳುನಾಡಿನ ಸರ್ಕಾರಿ ನೌಕರರು ಮುಷ್ಕರ ಮಾಡುವಾಗ ESMA ಕಾಯ್ದೆಯಡಿ ಸಾವಿರಾರು ಜನರನ್ನು ವಜಾ ಮಾಡ್ತಾರೆ. ನಂತರದ ಚುನಾವಣೆಗಳಲ್ಲಿ ಅವರು ಹೀನಾಯವಾಗಿ ಸೋಲ್ತಾರೆ. ಆದರೂ ಸಹ ಕರ್ನಾಟಕದಲ್ಲಿ ಏನಾಗಿದೆ, ಈಗ ESMA ಕಾಯ್ದೆಯ ವ್ಯಾಪ್ತಿಗೆ ಮೂರ್ನಾಲ್ಕು ಇಲಾಖೆಗಳನ್ನು ಮಾತ್ರ ಉಳಿಸಿಕೊಳ್ಳಲಾಗಿದೆ. ಅವುಗಳು ಸಹ ಸತ್ವ ಕಳೆದುಕೊಂಡಿವೆ. ಅವುಗಳೆಂದರೆ ಸಾರಿಗೆ, ಆರೋಗ್ಯ, ಶಿಕ್ಷಣ, ಪೊಲೀಸ್ ಮತ್ತು ಅಗ್ನಿಶಾಮಕ ಸೇವೆಗಳು. ಈಗ ಸದ್ಯಕ್ಕಿರೋದು ಪೊಲೀಸ್ ಮತ್ತು ಅಗ್ನಿಶಾಮಕ ಸೇವೆಗಳು, ಸಾರಿಗೆ ನಿಗಮಗಳು ಮಾತ್ರ ಅತ್ಯವಶ್ಯಕ, ಅವಶ್ಯಕಗಳಲ್ಲಿ ಅತ್ಯವಶ್ಯಕ ಸೇವೆಗಳು. ಶಿಕ್ಷಣದ ಲೆಕ್ಕಕ್ಕೆ ಬರೋಕ್ಕೋದ್ರೆ ಈಗ ಕೆಲವು ತಿಂಗಳ ಹಿಂದೆ ಗಮನಿಸಿದ್ರಿ ತಾವು, ಜಾತಿ ಗಣತಿ ನಡೀತಾ ಇತ್ತು. ಇನ್ನೊಂದಷ್ಟು ದಿನ ಬೇಕು ಅಂದಾಗ 15 ದಿನ ಸರ್ಕಾರ ಮುಂದೂಡ್ತು, ಸರ್ಕಾರಿ ಶಾಲೆಗಳಿಗೆ ಮಾತ್ರ ರಜೆಗಳು ಅಂತ. ಯಾಕೆಂದರೆ ಸರ್ಕಾರಿ ಶಾಲೆಗಳಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಇವತ್ತು ಖಾಸಗಿ ಶಾಲೆಗಳಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವ್ಯಾಸಂಗ ಮಾಡ್ತಾರೆ. ಹಾಗೆ ಆರೋಗ್ಯ ಇಲಾಖೆ ಲೆಕ್ಕಕ್ಕೆ ಬಂದರೆ ಸರ್ಕಾರಿ ಆಸ್ಪತ್ರೆಗಳು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗಿಂತ 10 ಪಟ್ಟು ಖಾಸಗಿಯವರ ಆಸ್ಪತ್ರೆಗಳು, ಕ್ಲಿನಿಕ್ಗಳು ಇದ್ದಾವೆ. ಆದರೆ ಪೊಲೀಸು ಮತ್ತು ಸಾರಿಗೆಗೆ ಪರ್ಯಾಯ ಯಾವುದೂ ಇಲ್ಲ. ಆದರೂ ಸಹ ಕರ್ನಾಟಕದಲ್ಲಿ ಹಿಂದೆ ESMA ಕಾಯ್ದೆ ಜಾರಿ ಮಾಡ್ತೀವಿ ಅಂದರು. ಸರ್ಕಾರಿ ನೌಕರರು ಅರ್ಧ ದಿನ ಮುಷ್ಕರ ಮಾಡಿದ್ರು, ಮಧ್ಯಂತರ ಪರಿಹಾರವನ್ನು ತೆಗೆದುಕೊಂಡ್ರು. ಇವತ್ತಿನ ವಿರೋಧ ಪಕ್ಷ ಅವತ್ತು ಆಡಳಿತ ಪಕ್ಷ ಆಗಿದ್ದಾಗ, ಬಸವರಾಜ ಬೊಮ್ಮಾಯಿಯವರ ನೇತೃತ್ವದ ಸರ್ಕಾರ ಇದ್ದಾಗ. ಪ್ರಸ್ತುತ ಸರ್ಕಾರದಲ್ಲಿ 7ನೇ ವೇತನದ ಶಿಫಾರಸುಗಳನ್ನು ಅಳವಡಿಸ್ಕೊಳ್ಳದೆ ಹೋದರೆ ಮುಷ್ಕರ ಮಾಡ್ತೀವಿ ಅಂತೇಳಿ ಹೇಳಿಕೆ ಕೊಡ್ತಾರೆ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು. ಕಳೆದ ಚಳಿಗಾಲದ ಅಧಿವೇಶನ, ಅಂದರೆ ಈ ಸಾರಿದಲ್ಲ, 2025ರದಲ್ಲ, 24ರ ಚಳಿಗಾಲದ ಅಧಿವೇಶನದಲ್ಲಿ ಮಧ್ಯರಾತ್ರಿಯಲ್ಲೇ ಸಚಿವ ಸಂಪುಟ ತೀರ್ಮಾನಿಸ್ತದೆ, 7ನೇ ವೇತನದ ಶಿಫಾರಸುಗಳನ್ನು ಅಳವಡಿಸ್ಕೊಳ್ತೀವಿ, ಅವರು 15% ಕೊಟ್ಟಿದ್ರು, ಇನ್ನೂ 12% ಕೊಟ್ಟು ನಾವು ಮೂಲ ವೇತನಕ್ಕೆ ವಿಲೀನಗೊಳಿಸ್ತೀವಿ ಅಂತೇಳಿ ಸರ್ಕಾರ ಜಾರಿ ಮಾಡ್ತದೆ. ಆದರೆ ಅದೇ ಸರ್ಕಾರ ಈಗ ಸಾರಿಗೆ ನಿಗಮಗಳ ನೌಕರರು, ಸಂಘಟನೆಗಳ ಮುಖ್ಯಸ್ಥರು ಮುಂದೆ ನಾವು ಸರ್ಕಾರದ ಗಮನಕ್ಕೆ ತರದೇನೆ ದಿಢೀರ್ ಮುಷ್ಕರ ಮಾಡ್ತೀವಿ ಅಂತೇಳಿ ಕರಪತ್ರವನ್ನು ಹಂಚಿಕೊಂಡು ಬರುತ್ತಿರುವುದನ್ನು ಗಮನಿಸಿ ಹಾಗೂ ಸಂಘಟನೆಗಳ ದ್ವಂದ್ವ ನೀತಿಯನ್ನು ಲಾಭ ಪಡೆದು 16 ಸಂಘಟನೆಗಳ 3 ಬಣಗಳ ಒಂದೊಂದು ದಿಕ್ಕು, ಮನೆಯೊಂದು 3 ಬಾಗಿಲು, ಮೊದಲು 2 ಬಾಗಿಲಿತ್ತು, ಹಿತ್ಲು ಬಾಗಿಲು, ಬೀದಿ ಬಾಗಿಲು ಅಂತ. ಈಗ ಇನ್ನೊಂದು ಬಾಗಿಲು ಉಟ್ಕೋತು ಸಾರಿಗೆ ನಿಗಮಗಳಿಗೆ. ಅದರ ಲಾಭ ಪಡೆದು ಭದ್ರತಾ ಮತ್ತು ಜಾಗೃತ ಅಧಿಕಾರಿಗಳ ಮೂಲಕ ನಿನ್ನೆ ಆದೇಶವನ್ನು ಹೊರಡಿಸಿದೆ. ಹಾಗಾಗಿ ಸಾರಿಗೆ ನಿಗಮಗಳ ನೌಕರರಿಗೆ, ರಾಜ್ಯದ ಜನಗಳಿಗೆ, ಸರ್ಕಾರಿ ನೌಕರರಿಗೆ ಖುಷಿಯಿಂದ ನಿನ್ನೆ ಇವತ್ತು ಆಚರಣೆ ಮಾಡ್ತಾ ಇರುವಂಥ ಕ್ರೈಸ್ತ ವರ್ಷಾರಂಭ ಇಲ್ಲ. ಅದರಿಂದ ಸಂಘಟನೆಗಳ ಮುಖ್ಯಸ್ಥರಿಗೆ ನಾನು ಹೇಳೋದು, ನೀವು ಮೊದಲು ಒಂದಾಗಿ. ಈ ESMA ಕಾಯ್ದೆ ಏನು 6 ತಿಂಗಳು ಏನು ಮುಂದುವರಿಸಿದೆ ಸರ್ಕಾರ, 1/1/2026ರಿಂದ ಜೂನ್ ಅಂತ್ಯದವರೆಗೆ ಅಂತ ಈ ಆದೇಶವೇ ಬರ್ತಿರ್ಲಿಲ್ಲ. ನೀವುಗಳು ಒಂದಾಗಿದ್ದರೆ ನಿಮ್ಮ ದ್ವಂದ್ವ ನಿಲುವು, ವಿಭಿನ್ನ ಬಣಗಳ ಲಾಭ ಪಡೆದು ಆದೇಶವನ್ನು ಸರ್ಕಾರ ಹೊರಡಿಸಿ ಜಾಣ ನಡೆಯನ್ನು ಅನುಸರಿಸ್ತಿದೆ. ಈಗ ನಿಮಗೆ ಕಟ್ಟ ಕಡೆಯ ಅವಕಾಶ ಸಾರಿಗೆ ನಿಗಮಗಳ 16 ಸಂಘಟನೆಗಳ ಮುಖ್ಯಸ್ಥರಿಗೆ ನಾನು ಹಲವಾರು ಬಾರಿ ಪ್ರಸ್ತಾಪ ಮಾಡೀನಿ. ದೇಶದಲ್ಲಿರುವಂಥ 2 ಸಂಘಟನೆಗಳು ಏನಿದ್ದಾವೆ, ರಾಜಕೀಯ ಸಂಘಟನೆಗಳು, ಒಂದು NDA, ಮತ್ತೊಂದು UPA, Mahagathbandhan ಹೇಳ್ತಾರೆ. ಆ ರೀತಿ ಚಂದ್ರಣ್ಣವರು ಸುಬ್ಬಣ್ಣವರು ಮಧ್ಯೆ ನಿಂತ್ಕೊಂಡು ಮಹಾಗಠಬಂಧನ್ ನಾಯಕರು ಹಿಂಗೆ ಹಿಡ್ಕೋತಾರಲ್ಲ ಕೈಯ, ಒಬ್ರಿಗೊಬ್ರು ಹಿಂಗೆ ಹಂಗೆ ಹಿಡ್ಕೊಂಡು ನೀವು ನಿಂತ್ಕೊಳ್ಳಿಲ್ಲ ಅಂದರೆ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಯಾವ ಸ್ಟಿಕನ್ನಾಗವ್ರೆ ಅಂತ ಸಾರಿಗೆ ಸಚಿವರು ಹೇಳ್ತಿದ್ರು, 14 ತಿಂಗಳು ಹಿಂಬಾಕಿ, ಜೊತೆಗೆ 1/4/2026ರ ಏಪ್ರಿಲಿಂದ ಮಾತ್ರ ಸಾರಿಗೆ ಸಂಸ್ಥೆ ನೌಕರರಿಗೆ ವೇತನ ಹೆಚ್ಚಳವನ್ನು ಮಾಡಿಬಿಟ್ಟು ಸರ್ಕಾರ ಕೈ ತೊಳ್ಕೊಳ್ತದೆ. ಹಾಗಾಗಿ ಸಾರಿಗೆ ನಿಗಮಗಳ ನೌಕರರು ಜೀವಂತ ಶವಗಳಾಗಿ ದುಡಿಯುತ್ತಿದ್ದಾರೆ ನಿಮ್ಮ ನಿಮ್ಮ ಪ್ರತಿಷ್ಠೆಯ ಹಿನ್ನೆಲೆಯಲ್ಲಿ. ಅದು ಬಿಟ್ಬಿಟ್ಟು ನಾವು ಮುಷ್ಕರ ಮಾಡ್ತೀವಿ, ಕರಪತ್ರ ಅಂತೀವಿ, ದಿಢೀರಂತ ನಿಲ್ಲಿಸ್ಬಿಡ್ತೀವಿ. ಹಿಂದೆ 35,000 ಜನಕ್ಕೆ ನೋಟಿಸ್ ಕೊಟ್ರಲ್ಲ, ಅದಕ್ಕೆ ಉತ್ತರ ಏನಾಯಿತು? ಆ ರಿಪ್ಲೈ ಬರ್ಕೊಟ್ಟದಕ್ಕೆ ಆಡಳಿತ ವರ್ಗ ಏನು ಮಾಡಿದೆ? ಮಾರ್ಜಿನ್ ಮಾಡಿದೀಯಾ? ಒಂದಷ್ಟು ದಂಡ ಹಾಕಿದೀಯಾ? ತಿಳುವಳಿಕೆ ನೀಡಲಾಗಿದೆ ಅಂತ ಏನಾರ ಕೊಟ್ಟಿದೀಯಾ? ಈ ರೀತಿ ಇರುವಾಗ ಪರಿಸ್ಥಿತಿ ಮತ್ತೆ ನಾವು ಮುಷ್ಕರಕ್ಕೆ ಹೋಯ್ತೀವಿ ಮತ್ತೊಂದು ಮಗದೊಂದು ಅಂದರೆ ಅವರು ಒಂದಾಯ್ತೀವಿ ಅಂತ ಬರ್ತಾರೆ ಒಂದು ಸಂಘಟನೆಯವರು, ನೀವು ನೌಕರರಿಗೆ ಸಮಯ ಕೇಳಿ ಅಂತೀರಿ, ಅವರು ಒಂದೊಂದು ಧಾರಾವಾಹಿಗಳು ಥರ 1 2 3 4 ಅಂತ ಅವರು ಎಪಿಸೋಡ್ಗಳು ಬಿಡ್ತಾ ಓಡ್ತಾರೆ. ಎಲ್ಲಿಗೋಗ್ತದೆ ಇದು? ನುಕ್ಸಾನಾಗೋದು ಸರ್ಕಾರಕ್ಕೆ ಆಗಲಿ ಸಂಘಟನೆಗಳಿಗಾಗಲಿ ಅಲ್ಲ. ನಿಮ್ಮ ನಿಮ್ಮ ದೌರ್ಬಲ್ಯವನ್ನು, ಸಾರಿಗೆ ನಿಗಮಗಳ ನೌಕರರ ದುರ್ಬಲತೆಯನ್ನು ಸರ್ಕಾರ ಎನ್ಕ್ಯಾಸ್ ಮಾಡಿ ಈ ಆದೇಶವನ್ನು ಹೊರಡಿಸಿದೇ ವಿನಃ ನೀವೆಲ್ಲ ಒಗ್ಗಟ್ಟಾಗಿರಿ ಈ ಆದೇಶ ಬರ್ತಿರಲಿಲ್ಲ. ನಿಮಗೀಗ ಕೊನೆಯ ಅವಕಾಶ, ಇನ್ನೊಂದು 2-3 ದಿನದಲ್ಲಿ ಒಂದು ಧರಣಿ ಸತ್ಯಾಗ್ರಹಕ್ಕೆ, ಸಂಕ್ರಾಂತಿ ಒಳಗೆ ಧರಣಿ ಸತ್ಯಾಗ್ರಹಕ್ಕೆ ಕರೆ ಕೊಟ್ಟು ಒಮ್ಮತವನ್ನು ಪ್ರದರ್ಶನ ಮಾಡಿದ್ರೆ ಖಂಡಿತ ಸಾರಿಗೆ ನಿಗಮಗಳ ನೌಕರರಿಗೆ ಸಂಕ್ರಾಂತಿ ಒಳಗೆ ಶುಭ ಸುದ್ದಿ. ಇಲ್ಲದೇ ಇದ್ದರೆ ಇನ್ನು ಚುನಾವಣೆ ಪರ್ವ ಶುರುವಾಗ್ತದೆ. ಹಂಗಾಗಿ ಏನಿದ್ರು ಸಾರಿಗೆ ನಿಗಮಗಳ ನೌಕರರಿಗೆ ಯುಗಾದಿ ತನಕ ಹೋಗಿ ಕೊನೆಗೆ 14 ತಿಂಗಳು ಹಿಂಬಾಕಿ 1/4/2026ರ ಏಪ್ರಿಲಿಂದ ಮಾತ್ರ ವೇತನ ಹೆಚ್ಚಳ ಅನ್ನುವಂಥ ಸರ್ಕಾರದ ನಿಲುವೇ ಜಾರಿಯಾಗ್ತದೆ. ಚೆಂಡು ಸಾರಿಗೆ ನಿಗಮಗಳ ಸಂಘಟನೆಗಳ ಅಂಗಳದಲ್ಲಿದೆ. ನೋಡಿ, ಯೋಚಿಸಿ, ಸಂಸ್ಥೆ ನೌಕರರಿಗೆ ಒಳ್ಳೇದು ಮಾಡಬೇಕು ಅಂತ ನಿಮ್ಮ ಮನಸ್ಸಾಕ್ಷಿಲಿದ್ದರೆ ಒಳ್ಳೇದು ಮಾಡಿ, ಇಲ್ಲ ಅವರನ್ನು ಸರ್ವನಾಶ ಮಾಡಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿದ್ದರೆ ಈಗ ಹೆಂಗೆ ಹೋಯ್ತಾ ಇದ್ದೀರಿ ಹಂಗೆ ಮನೆಯೊಂದು ಮೂರು ಬಾಗಿಲು ಅನ್ನುವಂಗೆ ಮೂರು ಮೂರು ದಿಕ್ಲೆಯಲ್ಲಿ 16 ಸಂಘಟನೆಗಳು ಮುಂದುವರೀರಿ ಅಂತ ಹೇಳ್ತಾ ನನ್ನ ಈ ಸಾಮಾಜಿಕ ಜಾಲತಾಣದ ವಿಡಿಯೋಗೆ ಪೂರ್ಣ ವಿರಾಮ ಆಗ್ತಾಯಿದ್ದೀನಿ. ಸಾರ್ವಜನಿಕರೇ, ಅದರಲ್ಲೂ ಸಾರಿಗೆ ನಿಗಮಗಳ ನೌಕರರು, 1 ಲಕ್ಷ ಜನ ನೌಕರರಿದ್ದೀರಿ.
ಮೇಲ್ಗಡೆಯವ್ರು ಬಿಡಿ, ಅಧಿಕಾರಿ ವರ್ಗದವರು, ಆಡಳಿತ ಶಾಖೆಯವರು, ಮತ್ತೊಂದು ಮಗದೊಂದವರು. 1 ಲಕ್ಷ ಜನ ಚಾಲಕರ ನಿರ್ವಾಹಕರೇ ಇದ್ದೀರಿ. ನೀವೇನಾರ ಸಬ್ಸ್ಕ್ರೈಬ್ ಮಾಡಿಬಿಟ್ರೆ ನನ್ನ ಚಾನಲ್ ಏನು ದುಡ್ಡು ಕೊಟ್ಟಿರ ನನಗೆ? ನಿಮ್ಮ ಮನೆ ಆಸ್ತಿ ಬರ್ಕೊಟ್ಬಿಟ್ಟಿರಾ? ಯೂಟ್ಯೂಬಲ್ಲಿ ಹಾಕಿರೋ ವಿಡಿಯೋ ವ್ಯಾಟ್ಸಪ್ಪಲ್ಲಿ ಬಂದಿರ್ತದೆ. ಆ ನಿಮ್ಮ ಹತ್ರ ಸಬ್ಸ್ಕ್ರೈಬ್ ಅನ್ನುವಂಥ ಬಟನ್ ಇರ್ತದೆ. ಆ ಬಟನ್ನ ಓಕೆ ಮಾಡಿಬಿಟ್ರೆ, ಒಂದು ಸಲ ಹೊಡೆದ್ಬಿಟ್ರೆ ನಾನು ಏನು ವಿಡಿಯೋ ಮಾಡ್ತೀನಿ ಅದನ್ನು ಯೂಟ್ಯೂಬ್ ವಿಡಿಯೋನ ವ್ಯಾಟ್ಸಪ್ಪಲ್ಲಿ ಕಳಿಸುವಂಗಿಲ್ಲ. ಯೂಟ್ಯೂಬ್ ಓಪನ್ ಮಾಡ್ತಿದ್ದಂಗೆ ಸಬ್ಸ್ಕ್ರೈಬ್ ಆಗಿದ್ರೆ ಬರ್ತದೆ. ಹಾಗಾಗಿ ನೋಡಿ, ಆ ನಿಟ್ಟಿನಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಈ ರೀತಿ ವಿಡಿಯೋಗಳು ಮಾಡು ನೇರವಾಗಿ ನಿಮ್ಮ ಮೊಬೈಲ್ಗಳು ಬರೋ ಥರ ಆಗಲಿ ಅಂತ ಹಾರೈಸ್ತಾ ಎಲ್ರಿಗೂ ವಂದಿಸ್ತೀನಿ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶುಭ ದಿನ. ವಂದನೆಗಳೊಂದಿಗೆ S.P.Mallesh, Sulleri, Channapatna taluk, Bengaluru ದಕ್ಷಿಣ ಜಿಲ್ಲೆ. ವಂದನೆಗಳು.